ಹಾಯ್, ಅಸ್ಸಲಾಮ್ ಅಲೈಕುಮ್, ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಅವನ್ ಇಲ್ಲದೆ ಅವನ್ಗಿಂತ ಸೂಪರಾಗಿ ಪರ್ಫೆಕ್ಟಾಗಿ ಹೇಗೆ ಕೇಕ್ ಬೇಕ್ ಮಾಡ್ಕೋಬೋದು ಅಂತ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ರಿಕ್ವೆಸ್ಟ್ ಬಂದಿತ್ತು, ನಮ್ಮ ಮನೇಲಿ ಅವನ್ ಇಲ್ಲ, ಈಗ ಕೇಕ್ ಮಾಡ್ಕೋಬೇಕು ಅಂತಿದ್ರೆ ಯಾವ ಪಾತ್ರೆ ಯೂಸ್ ಮಾಡಬೇಕು, ಹೇಗೆ ಮಾಡಬೇಕು ಅಂತಲ್ಲ. ಸೊ ಎಲ್ಲ ಡೌಟ್ ಇದರಲ್ಲಿ ಕ್ಲಿಯರ್ ಮಾಡಿ ನಿಮಗೆ ಹೇಗೆ ಮಾಡ್ಬೋದು ಅಂತೇಳಿ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ನಾವು ಮೊದಲಿಗೆ ಅವನ್ ಸೆಟಪ್ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ನನ್ನ ಸ್ಟೌವಲ್ಲಿ 3 ಬರ್ನರ್ ಇದೆ. ಅದರಲ್ಲಿ ನಾನು ಮಧ್ಯದಲ್ಲಿರೋ ಈ ಸಣ್ಣ ಬರ್ನರ್ ಯೂಸ್ ಮಾಡ್ತಾ ಇರೋದು, ಅಂದರೆ ಅದರಲ್ಲಿ ಬರೋ ಫ್ಲೇಮ್ ಸರಿಯಾಗಿ ಸಿಗುತ್ತೆ ಅಂತ. ಸೊ ನೋಡಿ, ಈಗ ಆನ್ ಮಾಡಿದ್ದೀನಿ. ಈಗ ಆನ್ ಮಾಡಿದಾಗ ಫುಲ್ ಫ್ಲೇಮ್ ಬಂದಿದೆಯಲ್ಲ, ಇನ್ನಿದನ್ನ ಲೆಫ್ಟ್ ಸೈಡ್ಗೆ ತಿರುಗಿಸ್ಕೊಳ್ಳೋಣ. ಆಗ ನೋಡಿ ಕಂಪ್ಲೀಟಾಗಿ ಲೋ ಫ್ಲೇಮ್ಗೆ ಬಂತು. Full flame, low flame. ಆಗ ಇಷ್ಟೇ ಸಾಕು, ಬರೀ ಫುಲ್ ಕಂಪ್ಲೀಟಾಗಿ ಲೆಫ್ಟ್ ಸೈಡ್ಗೆ ತಿರುಗಿಸ್ಕೊಂಡ್ರೆ ಸಾಕು. ಇನ್ನಿದ್ರ ಮೇಲೆ ನೀವು ಕೇಕ್ ಬೇಕ್ ಮಾಡೋದಕ್ಕೆ ಯೂಸ್ ಮಾಡೋ ಪ್ಯಾನ ಅಥವಾ ಪಾತ್ರೆ ಯಾವ್ದು ಬೇಕು ಅದನ್ನ ಇಡೋಣ. ನಾನಿಲ್ಲಿ ನಾನ್ ಸ್ಟಿಕ್ ಪಾತ್ರೆ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಕುಕ್ಕರಲ್ಲೂ ಮಾಡ್ಕೋಬೋದು. ಕುಕ್ಕರಲ್ಲಿ ಮಾಡುವಾಗ ನೀವು ಬೆಲ್ಟ್ ಇದೆಯಲ್ಲ ಅದು ಯೂಸ್ ಮಾಡೋದು ಬೇಡ, ಜಸ್ಟ್ ವೆಯ್ಟ್ ಇಟ್ಬಿಟ್ಟು ಹಾಗೇ ಬೇಕ್ ಮಾಡ್ಕೋಬೋದು. ಅದೇ ರೀತಿ ಇನ್ನು ಸಿಲ್ವರ್ ಪಾತ್ರೆ ಬೇಕಾದರೆ ಸಿಲ್ವರ್ ಪಾತ್ರೆನೂ ಯೂಸ್ ಮಾಡ್ಕೋಬೋದು. ಇನ್ನು ಇದ್ರ ಮಧ್ಯದಲ್ಲಿ ಈ ರೀತಿ ಒಂದು ರಿಂಗ್ ಇದ್ದರೆ ರಿಂಗನ್ನು ಇಟ್ಟರೆ ಆಯಿತು. ಕೆಲವರು ಉಪ್ಪು ಹಾಕ್ಬಿಟ್ಟು ರಿಂಗ್ ಹಾಕ್ತಾರೆ, ನಾನು ಉಪ್ಪೇನು ಯೂಸ್ ಮಾಡ್ತಾಯಿಲ್ಲ, ಬರೀ ಈ ಥರ ಒಂದು ರಿಂಗನ್ನು ಯೂಸ್ ಮಾಡ್ತಾಯಿದ್ದೀನಿ. ಹೀಗೆ ಮಧ್ಯದಲ್ಲಿ ಇಟ್ಕೊಟ್ರೆ ಆಯಿತು. ಇನ್ನು ನಾವು ಕೇಕಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡೋ ತನಕ ಇದು ಹೀಗೇ ಬಿಸಿ ಆಗ್ತಾ ಇರಲಿ. ಅಂದರೆ ಪ್ರೀ ಹೀಟಿಂಗ್ ಟೈಮ್ ಅಂತ ಇದನ್ನೇ ಹೇಳೋದು. ಚೆನ್ನಾಗಿ ಮುಚ್ಚಿಬಿಟ್ಟು ಹೀಗೆ ಇಟ್ಟರೆ ಸಾಕು. ಅದು ಬಿಸಿ ಆಗೋದ್ರಲ್ಲಿ ನಾವು ಈ ಕಡೆ ಕೇಕಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕಂಪ್ಲೀಟ್ ಚೆನ್ನಾಗಿ ಮುಚ್ಚಿಬಿಟ್ಟು ಇಡಬೇಕಾಯ್ತಾ. ಸೊ ನಾನಿಲ್ಲಿ 8 ಇಂಚ್ ಪ್ಯಾನ್ ಯೂಸ್ ಮಾಡ್ತಾಯಿದ್ದೀನಿ, ಗ್ರೀಸ್ ಮಾಡಿ ಇಟ್ಟಿದ್ದೀನಿ. ಇವತ್ತು ಮಾಡ್ತಾ ಇರೋದು ಚಾಕ್ಲೇಟ್ ಕೇಕ್ ಆಯಿತಾ. ಸೊ ನಾನಿಲ್ಲಿ 3/4 ಕಪ್ಪಷ್ಟು ಫ್ಲೋರ್ ತಗೊಂಡಿದ್ದೀನಿ. ನೋಡಿ, ಕಂಪ್ಲೀಟಾಗಿ ತಗೊಂಡಿಲ್ಲ, 3/4 ಕಪ್ಪಷ್ಟು. ಇನ್ನಿದಕ್ಕೆ 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್. ಯಾವಾಗಲೂ ಹೇಳೋ ರೀತಿಯೇ ಅದ್ರದ್ದು ಎಕ್ಸ್ಪೈರಿ ಡೇಟ್ ನೋಡಿಬಿಟ್ಟು ಯೂಸ್ ಮಾಡ್ಕೊಳ್ಳಿ. 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್, 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ. ಬೇಕಿಂಗ್ ಸೋಡಾ ಹಾಕೋದಿದ್ರೂ ಏನು ಪರವಾಗಿಲ್ಲ, ಸ್ವಲ್ಪ ಹೈಟ್ ಚೆನ್ನಾಗಿ ಸಿಗಬೇಕು ಅಂತೇಳಿ ಬೇಕಿಂಗ್ ಸೋಡಾ ಯೂಸ್ ಮಾಡ್ತಾಯಿದ್ದೀನಿ. ನೋಡು, 1/4 ಟೀ ಸ್ಪೂನ್ಗೂ ಸ್ವಲ್ಪ ಕಮ್ಮಿ ತಗೊಂಡಿದ್ದೀನಿ. ಅದೇ ರೀತಿ ಒಂದು ಪಿಂಚಷ್ಟು ಉಪ್ಪು.
ಇನ್ನಿದಕ್ಕೆ ಒಳ್ಳೆ ಡಾರ್ಕ್ ಕಲರ್ ಇರೋ ಕೋಕೋ ಪೌಡರೇ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಹರ್ಷೀಸ್ದು ಯೂಸ್ ಮಾಡ್ತಾಯಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಬರುತ್ತೆ, ಅಂದರೆ 1/8 ಕಪ್ ಅದ್ರದ್ದು ಕಪ್ ಅಳತೆ ನೋಡಬೇಕಾದ್ರೆ ಅಷ್ಟು ಬರುತ್ತೆ. ಇನ್ನು ಇದನ್ನ ಚೆನ್ನಾಗಿ ಸೀವ್ ಮಾಡ್ಕೊಳ್ಳೋಣ. ಒಂದು 3 ಸಲ ಸೀವ್ ಮಾಡಿಕೊಂಡ್ರೆ ಒಳ್ಳೆಯದು, ಅಟ್ಲೀಸ್ಟ್ ಒಂದು ಸಲ ಆದರೂ ಮಾಡಿಕೊಳ್ಳೇಬೇಕು. ಇನ್ನು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಡ್ರೈ ಇಂಗ್ರೀಡಿಯೆಂಟ್ಸ್ ರೆಡಿ ಆಯಿತು. ಇನ್ನು ವೆಟ್ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ 2 ಮೊಟ್ಟೆ ತಗೋತಾ ಇದ್ದೀನಿ. ಲಾರ್ಜ್ ಸೈಜಲ್ಲಿರೋ ಮೊಟ್ಟೆ ನಾನು ತಗೋತಾ ಇರೋದು. ನಿಮ್ಮ ಹತ್ರ ಈಗ ಲಾರ್ಜ್ ಸೈಜ್ ಇಲ್ಲ ಅಂತಿದ್ದರೆ 3 ಮೊಟ್ಟೆ ತಗೋಬೇಕಾಗುತ್ತೆ, ಮೀಡಿಯಮ್ ಸೈಜ್ ಆದರೆ. ಸೊ ಇದಕ್ಕೆ 1 ಟೀ ಸ್ಪೂನಷ್ಟು ವ್ಯಾನಿಲಾ ಎಸೆನ್ಸ್ ಹಾಕ್ಕೋತಾ ಇದ್ದೀನಿ. ಮೊಟ್ಟೆ ಯಾವಾಗಲೂ ರೂಮ್ ಟೆಂಪ್ರೇಚರಲ್ಲಿ ಇರಬೇಕು. ಇನ್ನು ಒಂದು 30 ಸೆಕೆಂಡ್ ಲೋ ಸ್ಪೀಡಲ್ಲಿ ಬೀಟ್ ಮಾಡ್ಕೊಳ್ಳೋಣ. ಅಂದರೆ ಚೆನ್ನಾಗಿ ಇದೊಂದು ಸಲ ಮಿಕ್ಸ್ ಆಗೋದಕ್ಕೋಸ್ಕರ. 30 ಸೆಕೆಂಡ್ ಆದಮೇಲೆ ಇದಕ್ಕೆ ಬೇಕಾಗಿರೋ ಸಕ್ಕರೆನ ಹಾಕ್ಬಿಟ್ಟು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಅಂದರೆ ನಾನಿಲ್ಲಿ ಪುಡಿ ಮಾಡಿರೋ ಶುಗರ್ ತಗೋತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಶುಗರ್ನ ಪುಡಿ ಮಾಡಿದ್ರೆ 3/4 ಕಪ್ಪಷ್ಟು ಆಗುತ್ತೆ. ಸೊ 3/4 ಕಪ್ಪಷ್ಟು ಪುಡಿ ಮಾಡಿರೋ ಸಕ್ಕರೆ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನಿನ್ನು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಬೀಟ್ ಮಾಡ್ಕೊಳ್ಳೋಣ. ಒಂದು 3ರಿಂದ 4 ನಿಮಿಷದವರೆಗೆ ಬೀಟ್ ಮಾಡ್ಕೋಬೇಕಾಗುತ್ತೆ. ಈ ಸಕ್ಕರೆ ಹಾಕೋ ಟೈಮಲ್ಲಿ ಪುಡಿ ಇದೆಯಲ್ಲ, ಆ ಕಡೆ ಈ ಕಡೆ ಎಲ್ಲ ಆಗುತ್ತೆ, ಅದು ಎಲ್ಲರ ಮನೇಲೂ ಆಗುತ್ತೆ, ಅದೆಲ್ಲ ನೋಡೋದಕ್ಕೆ ಹೋಗೋದೇ ಬೇಡ. ಮತ್ತು ಇನ್ನೊಂದು ಏನು ಅಂದರೆ, ನಾವೀಗ ಬೀಟ್ ಮಾಡ್ಕೊಳ್ತಾ ಇದ್ದೀವಲ್ಲ, ಈಗ 3-4 ನಿಮಿಷ ಸಾಕು. ಕೆಲವರು ಇದು ಚೆನ್ನಾಗಿ ಇದು ಕನ್ಸಿಸ್ಟೆನ್ಸಿ, ರಿಬ್ಬನ್ ಕನ್ಸಿಸ್ಟೆನ್ಸಿ ಬಂದಿಲ್ಲ ಅಂತೇಳಿ 5-6 ನಿಮಿಷ ಎಲ್ಲ ಮಾಡೋಕ್ಕೆ ಹೋಗ್ತಾರೆ. ಆ ರೀತಿ ಮಾಡಿದ್ರೆ ನಮ್ಮ ಕೇಕ್ ಬೇಕ್ ಮಾಡೋ ಟೈಮಲ್ಲಿ ಅದ್ರದ್ದು ಮಧ್ಯಭಾಗ ಇದೆಯಲ್ಲ, ಅದು ಕೆಳಗಡೆ ಹೋಗುತ್ತೆ. ಸೊ ನೀವು ಓವರ್ ಬೀಟಿಂಗ್ ಮಾಡೋದಕ್ಕೆ ಹೋಗೋದೇ ಬೇಡ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಇನ್ನಿದ್ದಕ್ಕೆ 1/4 ಕಪ್ಪಷ್ಟು ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಲೋ ಸ್ಪೀಡಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಿಮಗೆ ಈ ಟೈಮಲ್ಲೇ ಬೇಕಾದರೆ ಸ್ಪ್ಯಾಟುಲಾ ಯೂಸ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಬೀಟ್ರನ್ನೇ ಯೂಸ್ ಮಾಡ್ತಾಯಿದ್ದೀನಿ ಲೋ ಸ್ಪೀಡಲ್ಲಿ. ನಾನು ಇದು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿಬಿಟ್ಟು ವೀಡಿಯೋ ಮಾಡ್ತಾ ಇರೋದ್ರಿಂದ ನಿಮ್ಗೆ ಹಂಗೆ ಅನಿಸ್ಬೋದು ಫಾಸ್ಟಲ್ಲಿ ಮಾಡ್ತಾ ಇರೋದು ಅಂತ. ಇಲ್ಲ, ಲೋ ಸ್ಪೀಡಲ್ಲೇ ಮಾಡಿದ್ರಾಯಿತು. ಮತ್ತು ಇನ್ನು ಇದಕ್ಕೆ ಕೇಕ್ ಫ್ಲೋರ್ ಇದೆಯಲ್ಲ, ಡ್ರೈ ಇಂಗ್ರೀಡಿಯೆಂಟ್ಸ್ ಅದು, ಮತ್ತು ನಾನಿಲ್ಲಿ 1/4 ಕಪ್ಪಷ್ಟು ಹಾಲು ತಗೊಂಡಿದ್ದೀನಿ. ಆದರೂ ನಾನು ಅಷ್ಟೇನು ಯೂಸ್ ಮಾಡ್ತಾಯಿಲ್ಲ. ಸ್ವಲ್ಪ ಪುಡಿ ಸ್ವಲ್ಪ ಹಾಲು ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಸ್ಪೀಡಲ್ಲೇ ಮಾಡ್ಕೊಂಡ್ರಾಯ್ತು. ನಿಮಗೆ ಸ್ವಲ್ಪ ಹೆದ್ರಿಕೆ ಇದೆ ಅಂತಿದ್ದರೆ ಸ್ಪ್ಯಾಟುಲದಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಬ್ಯಾಚ್ ಬೈ ಬ್ಯಾಚ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ.
ನಾನಿಲ್ಲಿ 3 ಸಲ ಬ್ಯಾಚ್ ಬೈ ಬ್ಯಾಚ್ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ನಾನೀಗ ಯೂಸ್ ಮಾಡಿರೋ ಹಾಲಲ್ಲಿ ನೋಡಿ ಸ್ವಲ್ಪ ಮಿಕ್ಕಿದೆ, ಇಷ್ಟ ಹಾಲು ಬಾಕಿಯಾಗಿದೆ. ಅದೇ ಹೇಳೋದು, ನೋಡಿಬಿಟ್ಟು ಕನ್ಸಿಸ್ಟೆನ್ಸಿ ನೋಡಿಬಿಟ್ಟು ಹಾಕಿದ್ರಾಯ್ತು, ಲೂಸ್ ಕನ್ಸಿಸ್ಟೆನ್ಸಿ ಆಗೋದು ಬೇಡ. ನೋಡಿ, ಇಷ್ಟು ಸಾಕು. ಒಂದು ಮೀಡಿಯಮಲ್ಲಿ ಈ ರೀತಿ ಕನ್ಸಿಸ್ಟೆನ್ಸಿ ಆದರೆ ಸಾಕು. ಜಾಸ್ತಿ ಹಾಲು ಹಾಕಿದ್ರೆ ತುಂಬಾ ಲೂಸ್ ಆಗುತ್ತೆ. ಸೊ ಕೇಕ್ ಒಳಗಡೆ ಸ್ವಲ್ಪ ಏರ್ ಬಬಲ್ಸ್ ಎಲ್ಲ ಜಾಸ್ತಿ ಆಗಿಬಿಡುತ್ತೆ ಹಾಗೆ ಮಾಡಿದ್ರೆ. ಇನ್ನು ಇದನ್ನ ಚೆನ್ನಾಗಿ ಕಟ್ ಆ್ಯಂಡ್ ಫೋಲ್ಡ್ ಮೆಥಡ್ ಗೊತ್ತಿದೆಯಲ್ಲ, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 5-6 ಸಲ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಬ್ಯಾಟರ್ ರೆಡಿ ಆಗುತ್ತೆ. ಇನ್ನು ಇದನ್ನ ಈ ಪ್ಯಾನಿಗೆ ಹಾಕ್ಕೊಳ್ಳೋಣ. ನಾನಿಲ್ಲಿ 8 ಇಂಚ್ ಪ್ಯಾನ್ ಯೂಸ್ ಮಾಡ್ತಾ ಇರೋದು. ನಿಮಗೆ ಬೇಕಾದರೆ 9 ಇಂಚ್ ಕೂಡ ಯೂಸ್ ಮಾಡ್ಕೋಬೋದು. ಒಳ್ಳೆ ಹೈಟ್ ಸಿಗಬೇಕು ಅಂತ ಹೇಳಿ ನಾನೀಗ 8 ಇಂಚ್ ಪ್ಯಾನ್ ಯೂಸ್ ಮಾಡ್ತಾ ಇರೋದು. ಚೆನ್ನಾಗಿ ಟ್ಯಾಪ್ ಮಾಡ್ಕೊಳ್ಳೋಣ. ಅಂದರೆ ಏರ್ ಪಾಕೆಟ್ಸ್ ಇದ್ದರೆ ಅದೆಲ್ಲ ಹೋಗುತ್ತೆ, ಇಲ್ಲದಿದ್ದರೆ ನಮ್ಮ ಕೇಕ್ ಬೇಕಾಗೋ ಟೈಮಲ್ಲಿ ಒಳಗಡೆ ಎಲ್ಲ ತೂತ ತೂತ ಆಗಿ ಇರುತ್ತೆ. ಅದಕ್ಕೆ ಹೀಗೆ ಮಾಡಿಕೊಂಡ್ರೆ ಅದೆಲ್ಲ ಕಮ್ಮಿ ಆಗುತ್ತೆ. ಈ ಟೈಮಲ್ಲಿ ನಮ್ಮ ಪಾತ್ರೆ ಚೆನ್ನಾಗಿ ಬಿಸಿಯಾಗಿದೆ. ನೋಡಿ, ನಾನು ಪಾತ್ರೆನ ಈ ಸೈಡಲ್ಲಿ ಇಟ್ಬಿಟ್ಟು ತೋರಿಸ್ತಾ ಇರೋದು, ಅಂದರೆ ಕ್ಯಾಮರಾ ಅಲ್ಲಿ ಇಡೋದಕ್ಕೆ ಆಗ್ತಾಯಿಲ್ಲ. ಈ ರೀತಿ ತೆಗೆದು ಮೆಲ್ಲೆ ತೆಗೆದು ಮೇಲೆಯಿಂದ ಈ ಕಡೆ ಈ ರೀತಿ ಹಾಕಬೇಕು. ಅಂದರೆ ನಾವು ಒಳಗಡೆ ಕೈ ಇಟ್ಬಿಟ್ಟು ಹಾಕ್ಕೊಳ್ಳೋದಕ್ಕೆ ಹೋದರೆ ನಮ್ಮ ಕೈ ಆ ಕಡೆ ಈ ಕಡೆ ತಾಗ್ಬಿಟ್ಟು ಮತ್ತೆ ಗೊತ್ತಲ್ಲ ಏನಾಗುತ್ತೆ ಅಂತ. ಸೊ ಈ ರೀತಿ ಹಾಕ್ಬಿಟ್ಟು ಅದ್ರ ಮೇಲೆ ಯಾವುದಾದ್ರೂ ಒಂದು ಹೆವಿಯಾಗಿರೋ ಕಲ್ಲೋ ಪಾತ್ರೆನೋ ಏನಾದರೂ ಇಡ್ಬೋದು. ನೋಡಿ, ಪುನಃ ಮಧ್ಯದಲ್ಲಿ ಇಟ್ಟಿದ್ದೀನಿ. ಮೀಡಿಯಮ್ ಅಂದರೆ ಲೋ ಫ್ಲೇಮಲ್ಲೇ ಇದೆ. ಇನ್ನು ಇದನ್ನ ಒಂದು 35ರಿಂದ 40 ನಿಮಿಷದವರೆಗೆ ಬೇಕಾಗೋದಕ್ಕೆ ಇಡೋಣ. ಈಗ 40 ನಿಮಿಷ ಆಗಿದೆ. ಇದು ಹೇಗಾಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಚೆನ್ನಾಗಿ ಬೇಕಾಗಿದೆ. ಈಗ 40 ನಿಮಿಷದಲ್ಲಿ ಆಗಿಲ್ಲ ಅಂತಿದ್ದರೆ ಒಂದು 5 ನಿಮಿಷ ಜಾಸ್ತಿ ಕೊಟ್ಬಿಡಿ. ಅಂದರೆ ನಾವು ಟೂತ್ಪಿಕ್ ಇನ್ಸರ್ಟ್ ಮಾಡಿಬಿಟ್ಟು ಈ ರೀತಿ ಕ್ಲೀನಾಗಿ ಬಂದಿಲ್ಲ ಅಂದರೆ ಒಂದು 5 ನಿಮಿಷ ಜಾಸ್ತಿ ಕೊಟ್ಬಿಟ್ಟು ಪುನಃ ಬೇಕ್ ಮಾಡೋದಕ್ಕೆ ಇಟ್ಟರಾಯಿತು. ಇದೀಗ 40 ನಿಮಿಷ ಕಳೆದ ಮೇಲೆ ತಗೊಂಡಿರೋದು. ನೋಡಿ, ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ, ಬಿಸಿಯಾಗಿದೆ. ನೋಡಿಬಿಟ್ಟು ಮಡಗಿದ್ರಾಯ್ತು. ನೋಡಿ, ಸಾಫ್ಟಾಗಿದೆ, ಚೆನ್ನಾಗಿ ಬಂದಿದೆ ಕೇಕ್. ಸೊ ಕೇಕ್ ತಣ್ಣಗಾದ ಮೇಲೆ ಇದನ್ನ ಡಿಮೋಲ್ಡ್ ಮಾಡಿದ್ರೆ ಸಾಕು. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಅವನ್ ಇಲ್ಲದೇ ನಮಗೆ ಪ್ಯಾನಲ್ ಕೂಡ ಈಸಿಯಾಗಿ ಕೇಕ್ ಮಾಡ್ಕೋಬೋದು ಅಂತ. ಎಲ್ಲರೂ ಟ್ರೈ ಮಾಡಿ ನೋಡಿ. ಈಗ ಅವನ್ ಇಲ್ದಿದ್ರೆ ಕೇಕೆ ಮಾಡೋದಕ್ಕಾಗೋಲ್ಲ ಅಂತ ಟೆನ್ಷನ್ ಬೇಡ. ಈ ರೀತಿ ಮಾಡಿಬಿಟ್ಟು ನಿಮ್ಗೆ ಇಷ್ಟ ಇರೋ ಡೆಕೋರೇಷನ್ ಕೊಟ್ಬಿಟ್ಟು ಸರ್ವ್ ಮಾಡಿದ್ರೆ ಆಯಿತು. ಮಕ್ಕಳ ಬರ್ತ್ಡೇ ಪಾರ್ಟಿಗೆಲ್ಲ ಈಗ ಹೊರಗಡೆಯಿಂದ ತಗೋಬೇಕು ಅಂತೇನಿಲ್ಲ, ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಸೊ ಎಲ್ಲರೂ ಈ ವಿಡಿಯೋ ನೋಡಿ ನಿಮಗೆ ಇದು ಹೆಲ್ಪ್ ಆಗಿದೆ ಅಂತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡೋಕ್ಕೆ ಇಷ್ಟ ಇದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ take care, bye bye, thanks for watching.